ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಂದು ನಾನು ನಿಮಗೆ ಮಹಾಶಕ್ತಿಶಾಲಿ ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ, ಅದ್ರ ಬಗ್ಗೆ ವಿಧಿವಿಧಾನ ಹೇಗೆ ಏನು ಎಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನಿಮ್ಗೆ ನಾ ಹೇಳ್ತಾ ಇದ್ದೀನಿ, ಈ ಮಂತ್ರ ಏನಿದೆಯೋ ಇದು ಬೀಜ ಮಂತ್ರ ಇದೆ ಸ್ನೇಹಿತರೆ. ಇದನ್ನು ಸಿಕ್ಕ ಸಿಕ್ಕವರ ಮೇಲೆ ಪ್ರಯೋಗ ಮಾಡಬೇಡಿ ಸ್ನೇಹಿತರೆ, ಏಕೆಂದರೆ ಅಷ್ಟು ಪವರ್ಫುಲ್ ಇದೆ. ಸೊ ನಿಮಗೆ ಯಾರು ಇಷ್ಟ ಆದವರು, ನಿಮ್ಮ ಮನಸ್ಸಿಂದ ದೂರ ಯಾರಾಗ್ತಾರೋ, ನಿಮ್ಮಿಂದ ಯಾರು ದೂರ ಆಗ್ತಾರೋ ಅಂಥವರ ಮೇಲೆ ಮಾತ್ರ ಪ್ರಯೋಗ ಮಾಡಿ ಸ್ನೇಹಿತರೆ. ಒಂದನೇದು. ಎರಡನೆಯದು, ನೀವು ಎಲ್ಲ ದಿಕ್ಕುಗಳು ನಿಮಗೆ ಕ್ಲೋಸ್ ಆಗಿಬಿಟ್ಟಾಗ, ನೀವು ಬೇಡವೇ ಬೇಡ ಅಂತ ನಿಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರೆ, ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಡ್ತಾರೆ, ನಿಮ್ಮ ಫೋನ್ ತೆಗೆಯಲ್ಲ, ಅಂಥ ಸಮಯದಲ್ಲಿ ಇದನ್ನು ಪ್ರಯೋಗ ಮಾಡಿ ಸ್ನೇಹಿತರೆ. ಯಾಕೆಂದರೆ ಇದು ಅಷ್ಟು ಪವರ್ಫುಲ್ ಇದೆ, ಅದಕ್ಕೋಸ್ಕರ ಇಷ್ಟು ಸಾರಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೇನೂ ಇಲ್ಲ, ಅವರ ಫೋಟೋ ಮಾತ್ರ ಬೇಕು ಸ್ನೇಹಿತರೆ. ನೀವು ಅದನ್ನು ಫೋಟೋ ತೊಗೊಂಡು ಬಂದು ನಿಮ್ಮ ಹತ್ರ ಇಟ್ಕೊಳ್ಳಿ. ನಿಮ್ಮ ಹತ್ರ ಇಟ್ಕೊಂಡು ಇದನ್ನು ಯಾವತ್ತು ಬೇಕಿದ್ರೂ ಮಾಡ್ಬೋದು ಸ್ನೇಹಿತರೆ. ನಿಮ್ಮ ಮನೆ ದೇವ್ರು ನೆನೆಸ್ಕೊಂಡು ಪೂಜೆ ಮಾಡ್ಕೊಂಡು ಇದನ್ನು ಮಾಡಿ. ಈ ಮಂತ್ರನ ನೀವು ಹತ್ತು ಸಾವಿರ ಸಾರಿ ಹೇಳಿದ್ರೂ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಯಾಕೆಂದರೆ ಮಂತ್ರ ತುಂಬ ಚಿಕ್ಕದಿದೆ, ಹೇಳ್ಬೋದು, ಇದೇನು ದೊಡ್ಡ ವಿಷಯ ಅಲ್ಲ ಸ್ನೇಹಿತರೆ. ಇದನ್ನು ಐದು ದಿನ ಮಾಡಿ ಸಾಕು, ನೀವು ರಿಸಲ್ಟ್ ನಿಮಗೆ ಬಂದ್ಬಿಡುತ್ತೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ, ಹೇಳ್ತೀನಿ. ಆ ಫೋಟೋನ ನಿಮ್ಮ ಮುಂದೆ ಇಟ್ಕೊಂಡು ಈ ಮಂತ್ರ ಹೇಳಬೇಕು. ನೀವು ಕಣ್ಣು ಮುಚ್ಚಿ ಮಂತ್ರ ಹೇಳ್ತಾದ್ರೂ ನಿಮ್ಮ ಮನಸ್ಸು ತುಂಬ ಹೊರೆ ಇರಬೇಕು ಸ್ನೇಹಿತರೆ. ಅಪ್ಪಿ ತಪ್ಪಿ ಮಿಸ್ ಆಗಿ ಪಕ್ಕದ ಮನೆ ಎದುರುಗಡೆ ಅವರು ಇವರು ಅಂತ ಬೇರೆಯವ್ರನ್ನ ನೆನಪು ಮಾಡ್ಕೊಂಡು ಹೇಳಬೇಡಿ ಸ್ನೇಹಿತರೆ, ನಿಮ್ಮಿಂದೆ ಅವ್ರು ಬಂದುಬಿಡ್ತಾರೆ. ಏಕೆಂದರೆ ಇದು ಅಷ್ಟು ಪವರ್ಫುಲ್ ಇದೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಕ್ಲೀಂ ನಮಃ, ಓಂ ಕ್ಲೀಂ ನಮಃ. ಇಷ್ಟೇ ಸ್ನೇಹಿತರೆ ಮಂತ್ರ. ಏಕೆಂದರೆ ಇದು ಬೀಜ ಮಂತ್ರ ಆಗಿರೋದ್ರಿಂದ ಅಷ್ಟು ಪವರ್ಫುಲ್ ಇದೆ ಸ್ನೇಹಿತರೆ. ಮಾಡಿ ಸ್ನೇಹಿತರೆ, ಖಂಡಿತ ರಿಸಲ್ಟ್ ಬರುತ್ತೆ. ನಮಸ್ಕಾರ, ಎಲ್ರಿಗೂ ಮಂಗಳವಾಗಲಿ.